ಜಗದ ದಂದುಗದಿಂದ ನೀ ಈಸಿ ಹೊರಬಾರೋ, ಜಗದ ದಂದುಗದಿಂದ ನೀ ಈಸಿ ಹೊರಬಾರೋ, ನೀನೇ ಸುಕಾಲ ದುಃಖ ಅನುಭವಿಸುವೆಯೋ. ಈ ಲೋಕ ಮಾನಿಸರಿ ಗಿಹನೊಬ್ಬ ಜಗದೀಶ, ಈ ಲೋಕ ಮಾನಿಸರಿ ಗಿಹನೊಬ್ಬ ಜಗದೀಶ, ನೆನೆ ಅವನ ನಗೆ ನಿನದು ಮುದ್ದುರಾಮ, ನೆನೆ ಅವನ ನಗೆ ನಿನದು ಮುದ್ದುರಾಮ.
ಜಗದ ದಂದುಗದಿಂದ ನೀ ಈಸಿ ಹೊರಬಾರೋ, ನೆನೆ ಅವನ ನಗೆ ನಿನದು ಮುದ್ದು ರಾಮನ್. ಜೀವನದ ಆಟದಲ್ಲಿ ಅನವಶ್ಯಕವಾಗಿ ಜಂಜಾಟ, ಜೂಜಾಟ, ಜೂಟಾಟ ಎಲ್ಲ ಯಾಕೆ ಸ್ವಾಮಿ? ಒಂದಲ್ಲ ಒಂದು ದಿವಸ ನಾವು ನಮ್ಮೆಲ್ಲ ಸಂಪತ್ತನ್ನು ಕೂಡ ಆ ಮೃತ್ಯು ಎನ್ನುವ ಆಪತ್ತು ಬಂದಾಗ ಒಂದು ಒಪ್ಪತ್ತು ಕೂಡ ಹೆಚ್ಚಿಸಿಕೊಳ್ಳಲಿಕ್ಕಾಗದಲೇ ಈ ಸುಪ್ಪತ್ತಿಗೆಯನ್ನು ಬಿಟ್ಟು ತೆರಳಲೇಬೇಕು. ಈ ಸತ್ಯ ನಿಚ್ಚಳವಾಗಿ ನಮಗೆ ಗೊತ್ತಿರುವಾಗ ನಾವು ದುಃಖಿಸುವುದರಿಂದಲೂ ಪ್ರಯೋಜನವಿಲ್ಲ, ಅಥವಾ ದ್ವೇಷದಿಂದ ಮತ್ತೊಬ್ಬರನ್ನು ಕಾಣುವುದರಿಂದಲೂ ಪ್ರಯೋಜನವಿಲ್ಲ. ಇರುವಷ್ಟು ಹೊತ್ತು ಆ ಬದುಕು ನಿನದು ಮುದ್ದುರಾಮ ಅನ್ನುವುದನ್ನು ನಮ್ಮ ಕವಿ ಹೇಳಿರುವ ಮಾತಿಗೆ ಎದೆಗೊಟ್ಟರೆ ಆಗ ನಮಗೆ ಎದೆ ಗಟ್ಟಿಯಾಗುತ್ತೆ. ನಾವು ಇರುವಷ್ಟು ಹೊತ್ತು ನಾವೇ ಜಟ್ಟಿ ನಾವೇ ಗಟ್ಟಿ ಅಂತ ಅಂದ್ಕೊಂಡ್ರೆ ಮಾತ್ರ, ಆ ರೀತಿ ಬೆನ್ನು ತಟ್ಟಿದರೆ ನಮ್ಮ ಹೊಟ್ಟೆ ಒಳಕ್ಕೆ ರೊಟ್ಟಿ ಅನ್ನುವುದು ಅಗಿಯುವುದರ ಮೂಲಕ ಅದರ ಸ್ವಾದವನ್ನು ಆಸ್ವಾದಿಸಿ ಚೈತನ್ಯ ತಂದುಕೊಳ್ಳಲಿಕ್ಕೆ ಸಾಧ್ಯ. ಇಲ್ಲದಿದ್ದರೆ ಗಟ್ಟಿ ರೊಟ್ಟಿಯೂ ಕೂಡ ಏನೆಲ್ಲ ತಟ್ಟಿದರೂ ಕೂಡ ಅದು ನಡುಕದ ಮೂಲಕ ರೊಟ್ಟಿಯನ್ನು ಬಾಯಿಗಿಟ್ಟುಕೊಳ್ಳುವ ಮುಂಚೆಯೇ ಕೈಯಿಂದ ಜಾರಿ ಬೀಳುವುದರಲ್ಲಿ ಆಶ್ಚರ್ಯವಿಲ್ಲ. ಆ ದೃಷ್ಟಿಯಿಂದ ನಮ್ಮ ಕವಿ ಹೇಳೋದು, ಜಗದ ದಂದುಗದಿಂದ ನೀ ಈಸಿ ಹೊರಬಾರೋ, ನೀನೇ ಸುಕಾಲ ದುಃಖ ಅನುಭವಿಸುವೆಯೋ, ಅದರಿಂದ ದೊರೆತದ ಹಸಾದವೆಂದುಣು ಅನ್ನುವ ಮಾತಿನ ಮೂಲಕ ಈ ಜಗತ್ತಿನ ಸೃಷ್ಟಿಕರ್ತನು ಕೊಟ್ಟಿರ್ತಕ್ಕಂಥ ಈ ಎಲ್ಲ ಪುಕ್ಕಟ್ಟಿಯ ಗ್ಯಾರಂಟಿಯನ್ನು ಅನುಭವಿಸಿಕೊಂಡು ಅವನ ಗ್ಯಾರಂಟಿ ಕಾರ್ಡ್ ಅವನು ಹಿಂಪಡೆಯುವಾಗ ನಾವು ಗ್ಯಾರಂಟಿಯಾಗ ಅವನ ಜೊತೆ ಹೊರಟು ಬಿಡ್ತೀವಿ ಅಂತಕ್ಕಂತಹ ಒಂದು ಗೋರಂಟಿಯನ್ನು ನಮ್ಮ ಬೆರಳಿಗೆ, ನಮ್ಮ ಎದೆಗೆ, ನಮ್ಮ ತುಟಿಗೆ, ನಮ್ಮ ಕಿವಿಗೆ, ನಮ್ಮ ಎದೆಗೆ ಅಂಟಿಸಿಕೊಂಡು ಬದುಕಿದರೆ ಆಗ ಬದುಕು ಸಾರ್ಥಕ.